Children. Hi. ನಾವು ನಲಿಕಲಿಯಲ್ಲಿ ಒಂದರಿಂದ ಐದು ಅಂಕಿಗಳನ್ನ ಕಲಿಯುವ ವಿಧಾನವನ್ನ ಒಂದು ಹಾಡಿನ ಮೂಲಕ ಕಲಿಯೋಣ, ಓಕೆನಾ? ಈಗ ನಾನು ಹಾಡು ಹೇಳ್ತೀನಿ, ಅದರಂತೆ ನೀವು ಆಕ್ಷನ್ ಮಾಡ್ತಾ ಒಂದರಿಂದ ಐದನ್ನ ಕಲಿಬೇಕು, ಓಕೆನಾ? ಓಕೆನಾ? ಎಸ್. ಒಂದು ಕಾಗೆ ಬಂದಿತು, ತಿಂಡಿಯನ್ನು ಕಂಡಿತು. ಒಂದು ಕಾಗೆ ಬಂದಿತು, ತಿಂಡಿಯನ್ನು ಕಂಡಿತು. ನೋಡಿ ತನ್ನ ಬಳಗವನ್ನು ಕಾಕಾ ಎಂದಿತು. ನೋಡಿ ತನ್ನ ಬಳಗವನ್ನು ಕಾಕಾ ಎಂದಿತು. ಎಲ್ಲೋ ಹೋಗುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಎರಡು ಆದವು, ಈಗ ಎರಡು ಆದವು. ಕಾಕಾ ಎಂದವು, ಕಾಕಾ ಎಂದವು. ನಿದ್ದೆ ಮಾಡುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ನಿದ್ದೆ ಮಾಡುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಮೂರು ಆದವು. ಕಾಕಾ ಎಂದವು, ಕಾಕಾ ಎಂದವು. ಮರದ ಮೇಲೆ ಇದ್ದ ಕಾಗೆ ಒಂದು ಬಂದು ಸೇರಿತು. ಮರದ ಮೇಲೆ ಇದ್ದ ಕಾಗೆ ಒಂದು ಬಂದು ಸೇರಿತು. ಈಗ ನಾಲ್ಕು ಆದವು. ಕಾಕಾ ಎಂದವು, ಕಾಕಾ ಎಂದವು. ಮನೆಗೆ ಹೋಗುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಐದು ಆದವು, ಈಗ ಐದು ಆದವು. ಕಾಕಾ ಎಂದವು, ಕಾಕಾ ಎಂದವು. ಇದನ್ನು ಚಂದು ನೋಡಿದ, ಇದನ್ನು ಚಂದು ನೋಡಿದ, ಚಪ್ಪಾಳೆ ತಟ್ಟಿದ. ಎಲ್ಲ ಕಾಗೆ ಹಾರವು, ಒಂದು ಇಲ್ಲವಾದವು. ಎಲ್ಲ ಹಾರಿ ಹೋದವು, ಒಂದು ಉಳಿಯಲಿಲ್ಲವು. ಹೀಗೆ ಒಂದರಿಂದ ಐದು ಅಂಕಿಗಳನ್ನ ಕಲಿಯುವ ವಿಧಾನ ಚೆನ್ನಾಗಿದೆಯಾ? Okay, thank you.